ನಮಸ್ಕಾರ, ನಾನು ಸಾಹಿತ್ಯ. ಇತ್ತೀಚೆಗೆ ಕಳಪೆ ಹಾಗೂ ಗುಣಮಟ್ಟ ಇಲ್ಲದ ಆಹಾರಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮಕ್ಕಳೇನಾದ್ರೂ ಹಠ ಮಾಡ್ತಾರೆ ಅಂತ ನೀವು ಚಿಪ್ಸ್ ಕೊಡ್ತೀರಾ ಅಲ್ವಾ? ನೀವು ಕೊಡಿಸೋ ಚಿಪ್ಸ್ ನಿಮ್ಮ ಮಕ್ಕಳ ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅಂತ ಗೊತ್ತಾ ನಿಮ್ಗೆ? ಈ ಸ್ಟೋರಿ ನೋಡಿದ್ರೆ ನೀವೇ ಬೆಚ್ಚ ಬೀಳ್ತೀರಾ. ಬೆಳ್ತಂಗಡಿಯ ಮುಂಡಾಜೆಯ ಸೋಮಂತಡ್ಕ ಪರಿಸರದಲ್ಲಿ ಅಂಗಡಿಯಲ್ಲಿ ಖರೀದಿಸಿದ ಜಂಕ್ ಫುಡ್ ಪೊಟ್ಟಣದಲ್ಲಿ ಸುಟ್ಟು ಕರಕಲಾದ ಸಣ್ಣ ಹಾವಿನ ರೀತಿಯ ವಸ್ತು ಪತ್ತೆಯಾಗಿದೆ. ಹೌದು, ಟ್ರಿಪ್ಗೆ ಬಂದ ಫ್ಯಾಮಿಲಿ ಮದರಸಾದಿಂದ ವಾಪಸ್ ಆಗ್ತಾ ಇದ್ದ ವೇಳೆ ಮಕ್ಕಳು ಹಠ ಮಾಡಿದ್ರು ಅಂತ ಸ್ಥಳೀಯ ಅಂಗಡಿಯಿಂದ ಜಂಕ್ ಫುಡ್ ಪ್ಯಾಕೆಟ್ ಖರೀದಿ ಮಾಡಿದ್ದಾರೆ. ಅದನ್ನ ಮಕ್ಕಳು ತಿನ್ನುವ ವೇಳೆ ಈ ವಸ್ತು ಪತ್ತೆಯಾಗಿದೆ. ಈ ವಿಚಾರವನ್ನ ತಕ್ಷಣ ಮಕ್ಕಳು ಮನೆಯವರಿಗೆ ತಿಳಿಸಿದ್ದಾರೆ. ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಪರೀಕ್ಷಿಸಲಾಗಿದೆ. ಆದ್ರೆ ಯಾವುದೇ ಅನಾಹುತ ಆಗದೆ ಸದ್ಯ ಮಕ್ಕಳು ಆರೋಗ್ಯವಾಗಿದ್ದಾರೆ ಅಂತ ಮನೆಯವರು ತಿಳಿಸಿದ್ದಾರೆ. ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗಿದೆ. ಆದ್ರೆ ಮನೆಯವರು ಸಂಬಂಧಪಟ್ಟ ಇಲಾಖೆಗೆ ಯಾವುದೇ ರೀತಿಯ ದೂರನ್ನು ಕೂಡ ಕೊಟ್ಟಿಲ್ಲ. ಸೊ ನಿಮ್ಮ ಮಕ್ಕಳು ಹಠ ಮಾಡ್ತಾರೆ ಅಂತ ಎಲ್ ಬೇಕೋ ಅಲ್ಲಿ ಈ ಜಂಕ್ ಫುಡ್ ಪೊಟ್ಟಣವನ್ನ ಕೊಡಿಸೋದು ಕಮ್ಮಿ ಮಾಡಿ. ನಿಮ್ಮ ಮಕ್ಕಳ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ಬಹಳ ಹುಷಾರಾಗಿ.